ಶ್ರೀ ಗುರು ಬಸವಲಿಂಗಾಯ ನಮಃ. ಸಾಣೆಹಳ್ಳಿಯ ಪೂಜ್ಯ ಶ್ರೀ ಪಂಡಿತಾರಾಧ್ಯ ಶಿವಾಚಾರ್ಯರು ಕನ್ನಡ ನಾಡು ಕಂಡ ಅತ್ಯಪೂರ್ವ ಮಠಾಧೀಶರಲ್ಲಿ ಒಬ್ಬರು. ಅವರನ್ನು ನೋಡಿದ ಕ್ಷಣ ಸಹಜವಾಗಿಯೇ ಇಂಥವರು ಕೂಡ ಮಠದಲ್ಲಿ ಇರಲಿಕ್ಕೆ ಸಾಧ್ಯನಾ ಅಂತ ಯಾರಿಗಾದರೂ ಕೂಡ ಆಶ್ಚರ್ಯ ಆಗ್ತದೆ. ಆ ಮಠದ ಪೀಠದ ಪರಂಪರೆಯನ್ನು ಎತ್ತಿಕೊಂಡು ಮುನ್ನಡೆದಿರತಕ್ಕಂಥ ಒಬ್ಬ ಧೀಮಂತ ವ್ಯಕ್ತಿ ಸಿರಿಗೆರೆಯ ಪೂಜ್ಯ ಶ್ರೀ ಪಂಡಿತಾರಾಧ್ಯ ಶಿವಾಚಾರ್ಯ ಮಹಾಸ್ವಾಮೀಜಿಗಳು. ಇವರು ಮತ್ತೆ ಕಲ್ಯಾಣದ ಮೂಲಕ ಇಡೀ ನಾಡಿನಾದ್ಯಂತ ಸಂಚರಿಸಿ ವಚನ ಸಾಹಿತ್ಯದ ಡಂಗುರವನ್ನು ಶಾಲಾ ಕಾಲೇಜುಗಳಿಗೆ, ಜನಮಾನಸಕ್ಕೆ ಮುಟ್ಟಿಸಿದಂತಹ ಕೀರ್ತಿಗೆ ಭಾಜನರಾದವರು. ಆ ಸಣ್ಣ ಸಾಣೆಹಳ್ಳಿಯಲ್ಲಿ ಇಡೀ ಜಗತ್ತು ನಿಬ್ಬೆರಗಾಗುವಂಥ ನಾಟಕೋತ್ಸವವನ್ನು ಏರ್ಪಡಿಸುವ ಮೂಲಕ ಅಲ್ಲಿಯ ಮಕ್ಕಳಿಗೆ ನಾಟಕದ ಗೀಳನ್ನು, ಸರಿಯಾದ ಗೀಳನ್ನು ಹಚ್ಚಿಸಿ ಆ ನಾಟಕದ ಮೂಲಕ ಇಡೀ ನಾಡಿನಾದ್ಯಂತ ಸಂಚರಿಸಿ ಒಂದು ಕಡೆ ಕೋಮು ಸಾಮರಸ್ಯದ ಭಾವನೆಗೆ, ಕೋಮು ಸಾಮರಸ್ಯಕ್ಕೆ ತಳಹದಿಯನ್ನು ಹಾಕುತ್ತಿರುವಂಥ, ಸಮಾಜವನ್ನು ಸುಸ್ಥಿರವಾಗಿ ಕಟ್ಟಬೇಕು ಎನ್ನುವ ವಿವೇಚನೆ ಇರುವಂಥ, ವೈಜ್ಞಾನಿಕ ವೈಚಾರಿಕ ಮೌಢ್ಯತೆಗೆ ಯಾವ ಅವಕಾಶವಿಲ್ಲದಂಥ ಸಮಾಜವನ್ನು ಸೃಷ್ಟಿಸಬೇಕೆಂಬ ಕಳಕಳಿ, ಕಾಳಜಿ ಅವರಲ್ಲಿ ಎದ್ದು ಕಾಣ್ತಾ ಇದೆ. ಬಹಳಷ್ಟು ಜನ ನೋಡ್ತಿದ್ದೇವೆ, ಮಠಾಧೀಶರು ಮಠಾಧೀಶರು ಗುಡಿಗಳನ್ನು ಉದ್ಘಾಟಿಸುವುದು, ಯಾರದೋ ಮದುವೆಗೆ ಹೋಗೋದು, ಇನ್ನಾವರದೋ ಜವಳಕ್ಕೆ ಹೋಗೋದು, ಗುಡಿಯ ಪೂಜಾರಿಗೆ ಗುಡಿಗೆ ಬಂದು ನೀವು ಕಾಣಿಕೆಗಳನ್ನು ಅರ್ಪಿಸಿ ಹೋಗ್ರಿ ಅಂತಕ್ಕಂಥ ದಿನಮಾನಗಳಲ್ಲಿ ಜನಮಾನಸದ ಮನಸ್ಸಿನ ಕೊಳೆಯನ್ನು ತೊಳೆಯಲು ಹೊರಟಿರ್ತಕ್ಕಂಥ ಈ ಅತ್ಯಪೂರ್ವ ಪ್ರತಿಭೆಯ, ಅತ್ಯಪೂರ್ವ ಜಾಣ್ಮೆಯ, ಅತ್ಯಪೂರ್ವ ಕಾಳಜಿಯ ಈ ಸಿರಿಗೆರೆಯ ಶಾಖಾ ಮಠದ ಸಾಣೆಹಳ್ಳಿಯ ಪೂಜ್ಯ ಶ್ರೀ ಪಂಡಿತಾರಾಧ್ಯ ಶಿವಾಚಾರ್ಯ ಮಹಾಸ್ವಾಮಿಗಳು ನಿಜಕ್ಕೂ ಗಮನಾರ್ಹವಾದ ಸೇವೆಯನ್ನು ಸಲ್ಲಿಸುತ್ತಿದ್ದಾರೆ. ಆದರೆ ಕನ್ನಡ ನಾಡಿನಲ್ಲಿ ಪೀತ ಪತ್ರಿಕೋದ್ಯಮದ ಪಿತಾಮಹನೊಬ್ಬನಿದ್ದಾನೆ. ಆತನಿಗೆ ವಚನಕಾರರನ್ನು ಕಂಡರೆ, ಲಿಂಗಾಯತ ಸಮುದಾಯವನ್ನು ಕಂಡರೆ, ವಚನಕಾರರ ಆಶಯಗಳನ್ನು ಜನಮಾನಸಕ್ಕೆ ತಲುಪಿಸಬೇಕೆನ್ನುವ ತಹತ ಇರುವಂತ ಇರುವಂತಹ ಸಂಶೋಧಕರನ್ನ ಕಂಡರೆ, ಪತ್ರಕರ್ತರನ್ನು ಕಂಡರೆ ಆತನಿಗೆ ಎಲ್ಲಿಲ್ಲದ ಸಿಟ್ಟು. ಈ ಸಿಟ್ಟಿಗೆ ಕಾರಣ ಇಷ್ಟೇ, ಎಲ್ಲಿ ತನ್ನ ವಿಪ್ರತ್ವದ ಅವಧಿ ಅಂತ್ಯ ಕೊನೆಗಾಣುತ್ತದೆ ಅಂತಕ್ಕಂಥ ಒಂದು ಅಳುಕು ಕಾಣೋದ್ರಿಂದ, ಅಳುಕು ಕಂಡುಕೊಂಡಿದ್ದರಿಂದ ಸಹಜವಾಗಿ ಆಗಾಗ ವಿನಾಕಾರಣವಾಗಿ ಪಂಡಿತಾರಾಧ್ಯರ ಮೇಲೆ ತನ್ನ ಹಗೆಯನ್ನ ಸಾಧಿಸ್ತಾ ಇರ್ತಾನೆ. ಯಾವುದೇ ಒಬ್ಬ ಪತ್ರಕರ್ತ ಸಮಾಜಕ್ಕೆ ಅಂಟಬಹುದಾದ ಮೌಢ್ಯವನ್ನ, ಸಮಾಜಕ್ಕೆ ಅಂಟಬಹುದಾದ ಕೊಳಕನ್ನ, ಸಮಾಜಕ್ಕೆ ಅಂಟಬಹುದಾದ ದಾರಿದ್ರ್ಯವನ್ನ ಕಿತ್ತು ಒಗೆಯಬೇಕಾದ್ದು ಆತನ ಕರ್ತವ್ಯವಾಗಬೇಕಾಗಿತ್ತು. ಜನಮಾನಸಕ್ಕೆ ಈಗಾಗಲೇ ಧರ್ಮದ ಹೆಸರಿನಲ್ಲಿ ನಡೆದಿರುವಂತಹ ಅನಾಚಾರ, ಅತ್ಯಾಚಾರ, ಮೇಲು ಕೀಳು ಭಾವನೆ, ಹೆಣ್ಣು ಕೀಳು ಗಂಡು ಮೇಲು ಅಂತಕ್ಕಂಥ ತರತಮ ಭಾವನೆಗಳನ್ನು ಕಿತ್ತೊಗೆಯುವಂಥ ಮನಸ್ಸು ಆ ಪತ್ರಕರ್ತ ಮಾಡಬೇಕಾಗಿತ್ತು. ಆದರೆ ಆತ ಓದಿದ ಸಾಲಿ ಬೇರೆ ಇದೆ. ಆ ಓದಿದ ಸಾಲಿಯಲ್ಲಿ ಈ ಸಮಾನತೆಗೆ ಅವಕಾಶ ಇಲ್ಲ. ಅಲ್ಲಿ ಶೂದ್ರ ಮೇಲಕ್ಕೆ ಏಳಲೇಬಾರದು. ಶೂದ್ರ ಯಾವತ್ತಿದ್ರೂ ಕೂಡ ಆತ ಮೇಲ್ವರ್ಗದವರ ಸೇವೆ ಮಾಡಿಕೊಂಡಿರಲೇಬೇಕು. ಆ ಕಾರಣಕ್ಕಾಗಿ ಆತನ ಮನಸ್ಸು ಯಾವತ್ತಿಗೂ ಸಹಿತ ಪರಿಶುದ್ಧ ಆಗಲಿಕ್ಕೆ ಸಾಧ್ಯ ಇಲ್ಲ. ನಾನು ತೀರಾ ಇತ್ತೀಚೆಗೆ ಮನುಸ್ಮೃತಿ ಅಂತಕ್ಕಂಥ ಒಂದು ಪುಸ್ತಕವನ್ನು ಓದ್ತಾ ಇದ್ದಾಗ ಅದರಲ್ಲಿ ಕಂಡುಕೊಂಡಂಥ, ಅದರಲ್ಲಿ ಓದಿದಂಥ ಒಂದು ಸಾಲುಗಳ ನಿಮ್ಮೆದುರು ಇಲ್ಲಿ ನಾನು ಇಲ್ಲಿ ಮಂಡಿಸಲು ಬಯಸಿದ್ದೇನೆ. ಯಾವ ರಾಜ್ಯದಲ್ಲಿ ಶೂದ್ರನಿಗೆ ಧರ್ಮ ವಿವೇಚನೆ ಮಾಡಲು ಆಸ್ಪದ ಸಿಗುತ್ತದೋ, ಯಾವ ರಾಜ್ಯದಲ್ಲಿ ಶೂದ್ರನಿಗೆ ಧರ್ಮ ವಿವೇಚನೆ ಮಾಡಲು ಆಸ್ಪದ ಸಿಗುತ್ತದೋ ಆ ರಾಷ್ಟ್ರದ ಹುದುಲಿನಲ್ಲಿ ಸಿಕ್ಕ ಆಕಳಿನಂತೆ ತೊಳಲಾಡುವುದು. ಆ ರಾಷ್ಟ್ರ ಹುದುಲಿನಲ್ಲಿ ಸಿಕ್ಕ ಆಕಳಿನಂತೆ ತೊಳಲಾಡುತ್ತದಂತೆ. ನೋಡಿ, ಎಂಥ ಕುಯುಕ್ತವಾದಂಥ ಮನಸ್ಸು, ಕುಯುಕ್ತವಾದ ಭಾಷೆ ಇದೆ. ಅಂದರೆ ಶೂದ್ರ ಯಾವತ್ತೂ ಕೂಡ ಆತ ಧರ್ಮ ವಿವೇಚನೆ ಮಾಡಬಾರ್ದು, ಧಾರ್ಮಿಕ ಕ್ರಿಯಾಚರಣೆಗೆ ಆತ ತೊಡಗಬಾರ್ದು, ಧರ್ಮದ ಬಗ್ಗೆ ಆತ ಅರಿವನ್ನು ಮೂಡಿಸಿಕೊಳ್ಳಬಾರ್ದು ಅನ್ನೋದೇ ಇದರ ತಾತ್ಪರ್ಯವಾಗಿದೆ. ರಾಷ್ಟ್ರದಲ್ಲಿ ಶೂದ್ರರು ನಾಸ್ತಿಕರು ಹುಟ್ಟಿ ದ್ವಿಜರ ಮೇಲೆ ಆಕ್ರಮಣ ಮಾಡುವವರು ಅಲ್ಲಿ ವಿನಾಶವು. ನೋಡು, ಈ ಬಹುಶಃ ಈ ಮಾತು ಈತನಿಗೆ ಸರಿಯಾಗಿ ಅನ್ವರ್ತಕ ಆಗ್ತಂತೆ ನಾನಿಲ್ಲಿ ಭಾವಿಸುತ್ತೇನೆ. ಇಲ್ಲಿ ಯಾರು ಕೂಡ, ಯಾವ ಶೂದ್ರರು ಕೂಡ ಇನ್ನು ದ್ವಿಜರ ಮೇಲೆ ಯಾವ ರೀತಿಯ ಆಕ್ರಮಣಗಳನ್ನು ಮಾಡಿಲ್ಲ. ಆದರೆ ಈ ಮನುಷ್ಯ ಸುಮ್ಮ ಸುಮ್ಮನೆ ತನಗೆ ತಾನೇ ಹೆದರಿಕೊಂಡು ಇಲ್ಲ ಸಲ್ಲದ ಆರೋಪಗಳನ್ನು ಮಾಡ್ತಾನೇ ಹೊರಟಿದ್ದಾನೆ. ಆ ರಾಷ್ಟ್ರವು ದುರ್ಭಿಕ್ಷೆಗೆ ಈಡಾಗುವುದಂತಕ್ಕಂಥ ಮನುಸ್ಮೃತಿಯ ಮಾತು ಈ ಮನುಷ್ಯ ಸರಿಯಾಗಿ ಕಂಠಪಾಠ ಮಾಡಿದಂತಿದೆ. ಹಾಗಾಗಿ ಆತ ಅನೇಕ ಸಲ ಸುಖ ಸುಮ್ಮನೆ ಲಿಂಗಾಯತ ಮಠಾಧೀಶರ ಮೇಲೆ ಎಗರಿ ಬೀಳುವುದನ್ನು ಮಾತ್ರ ಆತ ನಿಲ್ಲಿಸಿಲ್ಲ. ನೋಡಿ, ಈ ತೀರಾ ಇತ್ತೀಚೆಗೆ ಮತ್ತು ಹಿಂದೆಯೂ ಕೂಡ ಪೇಜಾವರ ಮಠದ ಪೂಜ್ಯ ಶ್ರೀಗಳು ಇಫ್ತಾರ್ ಕೂಟವನ್ನು ಏರ್ಪಡಿಸ್ತಾರೆ. ಇಫ್ತಾರ್ ಕೂಟವನ್ನು ಏರ್ಪಡಿಸಿದಾಗ ತಮ್ಮ ಮಠದಲ್ಲೇ ಏರ್ಪಡಿಸ್ತಾರೆ. ಆಗ ಕೋಮು ಸಾಮರಸ್ಯಕ್ಕೆ ಕೋಮು ಸಾಮರಸ್ಯದ ನಡಿಗೆ ಅಂತ ಹೇಳ್ತಾರೆ. ಆದರೆ ಇದೇ ಪಂಡಿತಾರಾಧ್ಯ ಶ್ರೀಗಳು ಮುಸ್ಲಿಮರ ಒಂದು ಕಾರ್ಯ ಮುಸ್ಲಿಂ ಬಂಧುಗಳ ಒಂದು ಕಾರ್ಯಕ್ರಮದಲ್ಲಿ ಹೋಗಿ ಅನೇಕ ವಿಚಾರಗಳು, ಇಸ್ಲಾಂ ಧರ್ಮದ ವಿಚಾರಗಳು ಹಾಗೂ ಲಿಂಗಾಯತ ಧರ್ಮದ ವಿಚಾರಗಳಲ್ಲಿ ಅನೇಕ ಸಾಮ್ಯತೆಗಳಿವೆ ಅಂತಕ್ಕಂಥ ಮಾತನ್ನು ಹೇಳಿದ್ರೆ ಅದೇನಾಗ್ತಂದ್ರೆ ವಿವಾದಾತ್ಮಕ ಮಾತಾಗ್ತದೆ. ಈ ಮಾತುಗಳು ನೆನಪಾದಾಗ ನನಗೆ ಮತ್ತೆ ತಕ್ಷಣ ನೆನಪಾಗೋರು ಬಸವಣ್ಣವರ ಮತ್ತೊಂದು ವಚನ. ಏನಯ್ಯ ವಿಪ್ರರು ನುಡಿದಂತ ನುಡಿದಂತೆ ನಡೆಯರು, ತಮಗೊಂದು ಬಟ್ಟೆ ಶಾಸ್ತ್ರಕ್ಕೊಂದು ಬಟ್ಟೆ. ತಾವು ಮುಸ್ಲಿಮರ ಜೊತೆ ಬೆರೆತು ಕುಳಿತು ಅವರೊಡನೆ ಮಾತನಾಡಿ ಅವರೊಡನೆ ಪ್ರಸಾದ ಸ್ವೀಕರಿಸಿದರೆ ಅದು ಸಾಮರಸ್ಯದ ನಡಿಗೆ. ಆದರೆ ಅವರನ್ನು ಹೊರತುಪಡಿಸಿ ಬೇರೆ ಇನ್ನಾರೋ ಅಂದರೆ ಪಂಡಿತಾರಾಧ್ಯರಂಥ ಶ್ರೀಗಳು ಸಮಾಜದ ಸ್ವಾಸ್ಥ್ಯಕ್ಕಾಗಿ ಮುಸ್ಲಿಮರ ಜೊತೆ ಬೆರೆತು ಅವರ ಜೊತೆಗೆ ಕೂಡಿ ಅವರು ಆಯೋಜಿಸಿದ ಸಭೆಯಲ್ಲಿ ಭಾಗವಹಿಸಿ ನಮ್ಮ ಧರ್ಮ ಅಂದರೆ ಲಿಂಗಾಯತ ಧರ್ಮದ ಕೆಲವು ತತ್ವಗಳು, ಇಸ್ಲಾಂ ಧರ್ಮದ ಕೆಲವು ತತ್ವಗಳು ತತ್ವಗಳಲ್ಲಿ ಹೋಲಿಕೆವೆ ಅಂತ ಮಾತಾಡಿದರೆ ಅದು ವಿವಾದಾತ್ಮಕ ಮಾತಾಗ್ತದೆ. ಇದರ ಬಗ್ಗೆ ಜನಸಾಮಾನ್ಯರೇ ಸರಿಯಾಗಿ ಅರ್ಥ ಮಾಡಿಕೊಳ್ಳಬೇಕಾಗಿ ನಾನಿಲ್ಲಿ ವಿನಂತಿಸ ಬಯಸುತ್ತೇನೆ. ಬಹುಶಃ ಈ ಭಟ್ಟರಿಗೆ ಒಂದು ವಚನ ಓದಿಲ್ಲ ಅಂತ ಕಾಣ್ತದೆ. ದಯವಿಟ್ಟು ಈ ಭಟ್ಟರು ಆ ವಚನವನ್ನು ಓದಬೇಕಾಗಿ ನಾನು ಇಲ್ಲಿ ವಿನಂತಿ ಮಾಡಿಕೊಳ್ತೇನೆ ಅವರಿಗೆ. ತನುವಿನ ಕೋಪ ತನ್ನ ಹಿರಿತನದ ಕೇಡು, ತನುವಿನ ಕೋಪ ತನ್ನ ಹಿರಿತನದ ಕೇಡು, ಮನದ ಕೋಪ ತನ್ನ ಅರಿವಿನ ಕೇಡು, ಮನದ ಕೋಪ ತನ್ನ ಅರಿವಿನ ಕೇಡು, ಮನೆಯೊಳಗಣ ಕಿಚ್ಚು ಮನೆಯ ಸುಟ್ಟಲ್ಲದೆ ನೆರೆ ಮನೆಯ ಸುಡದು ಕೂಡಲ ಸಂಗಮ ದೇವ ಅಂತ ಅವತ್ತು ಬಸವಣ್ಣವರು ಹೇಳಿದ್ದಾರೆ. ಹಾಗಾಗಿ ಈ ಮನುಷ್ಯ ತನ್ನ ಮನಸ್ಸಿನ ಕೋಪ ಇಟ್ಕೊಂಡ್ರೆ ತನ್ನ ಹಿರಿತನಕ್ಕೆ ಕೇಡು ಉಂಟಾಗ್ತದೆ, ಮನದ ಕೋಪ ಇಟ್ಕೊಂಡ್ರೆ ಅವರ ಅರಿವಿನ ಕೇಡಾಗ್ತದೆ, ತಮ್ಮ ಮನೆಯೊಳಗಿನ ಕಿಚ್ಚು ಮನಸ್ಸೇ ಸುಡ್ತಲ್ದೆ ನೆರೆ ಮನೆ ಸುಡ್ಲಿಕ್ಕೆ ಆಗೋದಿಲ್ಲ ಅಂತ ನಾನಿಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಇವರು ಕೆಲವು ಗೆಲುವುಗಳನ್ನು ಈಗಾಗಲೇ ಕಂಡಿದ್ದಾರೆ. ಕ ಸುಮಾರು ವರ್ಷಗಳ ಹಿಂದೆ ಇಂಥವೇ ವಿಷಬೀಜ ಬಿತ್ತುವ ಮೂಲಕ ಕನ್ನಡ ನಾಡಿನ ಹೆಸರಾಂತ ಸಾಹಿತಿ, ಸಂಶೋಧಕ, ಹಿರಿಯ ಲೇಖಕ ಡಾಕ್ಟರ್ ಎಂ ಎಂ ಕಲಬುರ್ಗಿಯವರು ಹತ್ಯೆಯಾದದ್ದನ್ನು ಕಂಡು ಕೆಲವರು ಗಹಗಹಿಸಿ ನಕ್ಕು ಬಿಟ್ಟಿದ್ದಾರೆ. ಇವರ ಇವರಿಗೆ ಇಷ್ಟೇ ಮನಸ್ಸಿದೆ. ಯಾರದೋ ಕೊಲೆಯಲ್ಲಿ ಇವರು ಸಂಭ್ರಮಿಸಬಲ್ಲವರು, ಯಾರದೋ ಯಾರದೋ ವಿಚಾರಗಳ ಸೋಲುಗಳಲ್ಲಿ ಇವರು ಸಂತೋಷ ಪಡಲಬಲ್ಲರು. ಇವರಿಗೆ ಇವರ ಹೃದಯ ವಿಶಾಲವಾಗಿರಲಿಕ್ಕೆ ಸಾಧ್ಯವೇ ಇಲ್ಲ. ಯಾರೋ ಹೇಳಿದ ಮಾತನ್ನ ಕಲಬುರಗಿ ಇವರ ತಲೆಗೆ ಕಟ್ಟಿ ಜನರನ್ನ ಉದ್ರೇಕರನ್ನಾಗಿ ಮಾಡಿ, ಯುವಕರನ್ನ, ವಿವೇಕವಂತರಾಗಿರ್ತಕ್ಕಂಥ ಯುವಕರನ್ನ ವಿವೇಕರಹಿತವಾಗಿ ವರ್ತಿಸುವಂತೆ ಮಾಡಿ ಅವರಿಗೆ ಅವರ ಕೊಲೆಗೆ ಕಾರಣರಾದವರು ಯಾರು ಎಂಬುದು ಇಡೀ ನಾಡಿಗೆ ಗೊತ್ತಿರುವ ಸಂಗತಿಯಾಗಿದೆ. ಗೊತ್ತಿಲ್ಲ ಇವರಿಗೆ ಬಹಳಷ್ಟು ಸಲ. ನ್ಯಾಯ ನಿಷ್ಠುರಿ ಶರಣ ದಾಕ್ಷಿಣ್ಯ ಪರನಲ್ಲ, ನ್ಯಾಯ ನಿಷ್ಠುರಿ ಶರಣ ದಾಕ್ಷಿಣ್ಯ ಪರನಲ್ಲ, ಲೋಕ ವಿರೋಧಿ ಶರಣ ನಾರಿಗೂ ಹೆದರಲಾರ, ಲೋಕ ವಿರೋಧಿ ಶರಣ ನಾರಿಗೂ ಹೆದರಲಾರ. ಕೂಡಲ ಸಂಗಮದ ಕೂಡಲ ಸಂಗನ ಶರಣರು ರಾಜ ತೇಜದಲ್ಲಿಪ್ಪನಾಗಿ. ಕೂಡಲ ಸಂಗನ ಶರಣರು ಹಾವಿನ ಹೆಡೆಯ ಕೆಳಗಡೆ ಇರ್ತಕ್ಕಂಥವ್ರು. ಹಾಗಾಗಿ ಇಂಥ ಯಾವ ಬುವಾಬಾಜಿಗಳಿಗೆ ಅವರು ಹೆದರುವುದಿಲ್ಲ. ಹಾಗೆ ಪಂಡಿತಾರಾಧ್ಯರು ಕೂಡ ಇಂಥ ಬುವಾಬಾಜಿಯ ಬಟ್ಟೆ ಹಾವು ಬಿಡ್ತಕ್ಕಂಥ ಇಂಥ ವ್ಯಕ್ತಿಗಳಿಗೆ ಅವರು ಹೆದರಲಿಕ್ಕೆ ಸಾಧ್ಯವಿಲ್ಲ. ಹಾವಿನ ಹೆಡೆಗಳ ಕೊಂಡು ಕೆನ್ನೆಯ ತುರಿಸಿಕೊಂಬಂತೆ, ಹಾವಿನ ಹೆಡೆಗಳ ಕೊಂಡು ಕೆನ್ನೆಯ ತುರಿಸಿಕೊಂಬಂತೆ, ಉರಿಯುವ ಕೊಳ್ಳೆಯ ಕೊಂಡು ಮಂಡೆಯ ಸಿಕ್ಕ ಬಿಡಿಸುವಂತೆ, ಉರಿಯ ಕೊಳ್ಳೆಯ ತಕ್ಕೊಂಡು ಮಂಡೆಯ ಸಿಕ್ಕ ಬಿಡಿಸುವಂತೆ, ಹುಲಿಯ ಮೀಸಿ ಹಿಡಿದು ಉಯ್ಯಾಲೆ ಆಡಿದಂತೆ, ಹುಲಿಯ ಮೀಸಿ ಹಿಡಿದು ಉಯ್ಯಾಲೆ ಆಡಿದಂತೆ, ಕೂಡಲ ಸಂಗನ ಶರಣರೊಡನೆ ಮರೆದು ಸರಸವಾಡಿದಡೆ, ಮರೆತು ಸರಸವಾಡಿದಡೆ, ಸುಣ್ಣದ ಕಲ್ಲ ಕಟ್ಟಿಕೊಂಡು, ಸುಣ್ಣದ ಕಲ್ಲ ಕಟ್ಟಿಕೊಂಡು ಮಡೋ ಬಿದ್ದಂತೆ ಆಗ್ತದೆ. ದಯವಿಟ್ಟು ಈ ಕೆಲಸವನ್ನ ನೀವು ಮಾಡಲೇಬೇಡಿ ಅಂತ ನಾನಿಲ್ಲಿ ಮತ್ತೊಂದು ಸಲ ಅವರಲ್ಲಿ ವಿನಂತಿ ಮಾಡಿಕೊಳ್ತೇನೆ.
ಮತ್ತೊಂದು ಕಡೆ ಬಸವಣ್ಣವ್ರದ್ದು ಮತ್ತೊಂದು ವಚನ ಇದೆ, ಅರ್ಥವ ನರ್ಥವ ಮಾಡಿ ಕೋಲಾಹಲಂಗೈಯುತ್ತಿರಲಿ. ಅವತ್ತಿನ ಸಂದರ್ಭದಲ್ಲೂ ಸಹಿತ ಹನ್ನೆರಡನೇ ಶತಮಾನದಲ್ಲೂ ಸಹ ಬಸವಣ್ಣನವರ ಅನೇಕ ಚಿಂತನೆಗಳ ವಿರುದ್ಧ ಅವತ್ತು ಪಟ್ಟಭದ್ರರು ದೊಡ್ಡ ಕೋಲಾಹಲವನ್ನೇ ಉಂಟು ಮಾಡಿದರು. ಕೆಲವು ಪಿತೂರುಗಳನ್ನು ನಡೆಸಿ ಬಿಜ್ಜಳನ ಕಿವಿಯನ್ನ ಊದ್ಲಿಕ್ಕೆ ಕೂಡ ಯತ್ನಿಸಿದರು ಅವರು. ಆಗ ಬಸವಣ್ಣವರು ಬರೆದಂಥ ವಚನ, ಅರ್ಥವ ನರ್ಥವ ಮಾಡಿ ಕೋಲಾಹಲಂಗೈಯುತ್ತಿರಲಿ, ಹುಟ್ಟಿದ ಮಕ್ಕಳು ನವಖಂಡವ ಮಾಡಿ ಕಡಿಯುತ್ತಿರಲಿ, ಮುಟ್ಟುವ ಸ್ತ್ರೀಯ ಅಭಿಮಾನಗೊಂಡು ನೆರೆಯುತ್ತಿರಲಿ, ಮುಟ್ಟುವ ಸ್ತ್ರೀಯ ಅಭಿಮಾನಗೊಂಡು ನೆರೆಯುತ್ತಿರಲಿ, ಇಂತಿ ತ್ರಿವಿಧವು ಹೊರಗಣವು, ಇವೆಲ್ಲ ಹೊರಗಡೆ ನಾವು. ಆಮೇಲೆ ಇನ್ನೆನ್ನಂಗದ ಮೇಲೆ ಬರಲಿ, ಇನ್ನೆನ್ನಂಗದ ಮೇಲೆ ಬರಲಿ, ಹಿಡಿಕಂಡವ ಕೊಯ್ಯಲಿ, ಹಿಕ್ಕುವ ಶೂಲ ಪ್ರಾಪ್ತಿಸಲಿ, ಹಾಕೊಂದೆಸೆ ಹನ್ನೊಂದೆಸೆಯಾಗಿ ಮಾಡುತ್ತಿರಲಿ, ಮತ್ತೆಯೋ ಲಿಂಗಾರಾಧನೆಯ ಮಾಡುವೆ, ಜಂಗಮಾರಾಧನೆಯ ಮಾಡುವೆ, ಪ್ರಸಾದಕ್ಕೆ ತಪ್ಪೆ, ಪ್ರಸಾದಕ್ಕೆ ತಪ್ಪೆ, ಇಂಥಪ್ಪ ಭಾಷೆ ಕಿಂಚತ್ತು ಹುಸಿಯಾದಡೆ, ಇಂಥಪ್ಪ ಭಾಷೆ ಕಿಂಚತ್ತು ಹುಸಿಯಾದಡೆ, ನೀನಂದೇ ಮೂಗ ಕೊಯ್ಯಿ ಕೂಡಲ ಸಂಗಮ ದೇವ ಅಂತ ಹೇಳಿದ್ದಾರೆ. ಕೂಡಲ ಸಂಗನ ಶರಣರ ರಾಜ ತೇಜದಲ್ಲಿರ್ತ ಇರತಕ್ಕಂಥ ಪಂಡಿತಾರಾಧ್ಯ ಶಿವಾಚಾರ್ಯ ಸ್ವಾಮಿಗಳು ಎಂದಿಗೂ ಹೆದರಲಾರರು. ಯಾಕೆಂದ್ರೆ ಅವರ ಸುಳ್ಳುಗಳನ್ನು ಹೇಳಿಲ್ಲ, ಸತ್ಯವನ್ನೇ ಹೇಳಿದ್ದಾರೆ. ಸತ್ಯ ಬಹಳಷ್ಟು ಜನರಿಗೆ ಅಪ್ರಿಯವಾಗಿ ಕಾಣುತ್ತದೆ. ಏಕೆಂದ್ರೆ ಸತ್ಯ ಅವರ ಮನದ ಅಜ್ಞಾನವನ್ನು ಕಳೀತದೆ, ಅವರ ವಿಕಟತನವನ್ನ, ಅವರ ವಿಕೃತ ಮನಸ್ಸನ್ನ ಬಟ ಬಯಲುಗೊಳಿಸ್ತದೆ. ಇದು ಬಟ ಬಯಲು ಆಗಬಾರ್ದು ಅನ್ನೋ ಕಾರಣಕ್ಕಾಗಿ ಸತ್ಯವನ್ನ ಹೆಚ್ಚಿಗೆ ಹಾಕಬೇಕು, ಬೆಳಕನ್ನ ನಂದಿಸಬೇಕು, ಕತ್ತಲನ್ನ ವಿಜೃಂಭಿಸಬೇಕು ಅನ್ನುವ ಕಾರಣಕ್ಕಾಗಿ ವಿನಾಕಾರಣವಾಗಿ ಪಂಡಿತಾರಾಧ್ಯ ಶಿವಾಚಾರ್ಯರ ಮೇಲೆ ಮುಗಿ ಬೀಳ್ತಾ ಇದ್ದಾರೆ. ಆದರೆ ಅವರು ಅರ್ಥ ಮಾಡಿಕೊಳ್ಬೇಕು, ಪಂಡಿತಾರಾಧ್ಯ ಶಿವಾಚಾರ್ಯರ ಸ್ವಾಮೀಜಿಗಳ ಹಿಂದೆ ಇಡೀ ಲಿಂಗಾಯತ ಸಮುದಾಯವಿದೆ, ತತ್ವಗಳಿವೆ, ಚಿಂತನೆಗಳಿವೆ. ಇವು ಯಾರಿಗೂ ಮಾರಿಕೊಂಡವುಗಳಲ್ಲ, ಯಾರಿಗೂ ಮಾರಾಟವಾಗುವಂಥ ವ್ಯಕ್ತಿಗಳಲ್ಲ, ವಸ್ತುಗಳಲ್ಲ. ಇದನ್ನು ಸರಿಯಾಗಿ ಅರ್ಥ ಮಾಡಿಕೊಂಡು ಆ ಪೀತ ಪತ್ರಿಕೋದ್ಯಮದ ಪಿತಾಮಹ ತನ್ನ ತಪ್ಪನ್ನು ತಿದ್ದಿಕೊಂಡು ಸರಿಯಾದ ದಾರಿಯಲ್ಲಿ ನಡೀಲಿ ಅಂತ ಆಶಿಸ್ತಾ, ಈ ಇಂಥ ಬುವಾಬಾಜಿಗಳಿಗೆ ಹೆದರುವ ಜನ ಲಿಂಗಾಯತರು ಅಲ್ಲ ಅಂತಕ್ಕಂಥ ಎಚ್ಚರಿಕೆ ಮಾತುಗಳನ್ನು ಹೇಳ್ತಾ, ಈ ಪಂಡಿತಾರಾಧ್ಯರ ಹಿಂದೆ ಸಹಸ್ರ ಸಹಸ್ರ ಜನ ಬಸವ ಭಕ್ತರಿದ್ದಾರೆ. ವಚನ ಸಾಹಿತ್ಯವನ್ನು ಪ್ರೀತಿಸುವಂತಹ, ವಚನ ಸಾಹಿತ್ಯದ ಆಶಯಗಳನ್ನು ಅರಿತುಕೊಂಡು ಅವುಗಳಿಗೆ ಬೆಂಬಲ ನೀಡತಕ್ಕಂಥ ಸಾಕಷ್ಟು ಮನಸ್ಸುಗಳಿವೆ ಅಂತ ಹೇಳ್ತಾ, ಇದುವರೆಗೆ ನನ್ನೊಂದಿಗೆ ಬಂದಂಥ ನಿಮ್ಮೆಲ್ಲರಿಗೂ ಗೌರವದ ಪ್ರೀತಿಯ ಶರಣು ಶರಣಾರ್ಥಿಗಳು. ನಿಮ್ಮ Vishwaradhya Satyampete.